ತೆಲುಗು ಬಿಗ್ ಬಾಸ್ನಲ್ಲಿ ಸಂಜನಾ ಹೈಡ್ರಾಮಾ. ಸ್ಪರ್ಧಿ ಮತ್ತು ವೀಕ್ಷಕರಿಗೆ ಕ್ಷಮೆ ಕೇಳಿಸಿದ ನಾಗಾರ್ಜುನ್. ಹೌದು ವೀಕ್ಷಕರೇ, ಬಿಗ್ ಬಾಸ್ ಶೋ ಇತ್ತೀಚೆಗೆ ಎಲ್ಲರ ನೆಚ್ಚಿನ ಕಾರ್ಯಕ್ರಮವಾಗಿದೆ. ಎಲ್ಲ ಭಾಷೆಗಳಲ್ಲೂ ಈಗ ನಂಬರ್ ಒನ್ ಶೋ ಅಂದರೆ ಅದು Bigg Boss. Kannada Bigg Boss ಶೋನಲ್ಲಿ ಸ್ಪರ್ಧಿಗಳ ಗಲಾಟೆ ವಿಚಾರ ವ್ಯಾಪಕ ಸುದ್ದಿಗೆ ಕಾರಣವಾಗ್ತಾ ಇರುವಂತೆ ಅತ್ತ ತೆಲುಗು ಬಿಗ್ ಬಾಸ್ ಶೋನಲ್ಲಿಯೂ ಸಹ ದೊಡ್ಡ ಹೈಡ್ರಾಮಾವೇ ನಡೆದಿದೆ. ಮನೆಯಲ್ಲಿನ ಗಲಾಟೆ ವಿಚಾರಕ್ಕೆ ಸಂಬಂಧಿಸಿದಂತೆ ಶೋ ನಿರೂಪಕ ನಟ ನಾಗಾರ್ಜುನ ಮತ್ತು ನಟಿ ಸಂಜನಾ ಗಲ್ರಾನಿ ನಡುವೆ ಮಾತಿನ ಚಕಮಕಿ ನಡೆದಿತ್ತು. ಈ ವೇಳೆ ನಟಿ ಸಂಜನಾ ಶೋ ಬಿಟ್ಟು ಹೋಗುವ ಮಾತುಗಳನ್ನಾಡಿದ್ದಾರೆ. ಆದರೆ ಇದಕ್ಕೆ ಆಸ್ಪದ ನೀಡಿದ ನಟ ನಾಗಾರ್ಜುನ್ ಸಂಜನಾರಿಂದ ಬಲವಂತವಾಗಿ ಕ್ಷಮೆ ಕೇಳುವಂತೆ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಸಂಜನಾ ಗಲ್ರಾನಿ ತೆಲುಗು ಬಿಗ್ ಬಾಸ್ ಸ್ಪರ್ಧಿಯಾಗಿ ಈವರೆಗೆ ಚೆನ್ನಾಗಿಯೇ ಆಡ್ಕೊಂಡು ಬಂದಿದ್ದಾರೆ. ಹಲವರ ಒಟ್ಟಿಗೆ ಜಗಳ ಮಾಡಿಕೊಂಡು ಮತ್ತೆ ಕೆಲವರೊಂದಿಗೆ ಸ್ನೇಹ ಮಾಡಿಕೊಂಡು ಟಾಸ್ಕ್ಗಳಲ್ಲಿ ಸಹ ಭಾಗವಹಿಸಿದ್ದಾರೆ. ಆದರೆ ಈ ವಾರ ಸಂಜನಾ ತಮ್ಮ ಸಹಸ್ಪರ್ಧಿ ಬಗ್ಗೆ ಮಾಡಿದಂತಹ ಕಮೆಂಟ್ ಈ ಬಾರಿ ಚರ್ಚೆಯನ್ನ ಹುಟ್ಟಿಹಾಕಿತ್ತು. ಬರೋಬ್ಬರಿ ಎಂಬತ್ತು ದಿನಗಳಿಂದ ಬಿಗ್ ಬಾಸ್ ಮನೆಯಲ್ಲಿದ್ದಂತಹ ನಟಿ ಸಂಜನಾ ಇದೀಗ ಸ್ಪರ್ಧಿಯೊಬ್ಬರ ಜಗಳ ವಿಚಾರಕ್ಕೆ ಸಂಬಂಧಿಸಿದಂತೆ ಶೋ ನಿರೂಪಕ ನಾಗಾರ್ಜುನ್ ಅವರಿಂದ ಮಾತಿಗೆ ಗುರಿಯಾಗಿದ್ದಾರೆ. ಮಾತಿನ ಚಕಮಕಿ ವೇಳೆ ನಟ ನಾಗಾರ್ಜುನ್ ಕೂಡ ಸಂಜನಾ ಅವರ ಇತಿಹಾಸವನ್ನ ಕೂಡ ಕೆದಕಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸಂಜನಾ ಡ್ರಗ್ಸ್ ವಿಚಾರ ಕೆದಕಿದ ನಟ ನಾಗಾರ್ಜುನ್. ನಟಿ ಸಂಜನಾ ಗಲ್ರಾನಿ ಮಾತಿಗೆ ನಾಗಾರ್ಜುನ್ ಗರಂ. ಹೌದು ವೀಕ್ಷಕರೇ, ಸಂಜನಾ ಅವರು ಸಹಸ್ಪರ್ಧಿಗಳಾದಂತಹ ರೀತು ಮತ್ತು ಪವನ್ ಬಗ್ಗೆ ಅನುಚಿತವಾದ ಹೇಳಿಕೆಯನ್ನ ನೀಡಿದ್ರು. ಅವರಿಬ್ಬರು ವರ್ತಿಸುವ ರೀತಿ ಅಶ್ಲೀಲವಾಗಿರುತ್ತದೆ ಎಂಬ ಅರ್ಥ ಬರುವಂತೆ ನೀವಿಬ್ಬರು ಮಾಡುವುದನ್ನ ಕಣ್ಣಿಂದ ನೋಡಲಾಗಿರುವುದಿಲ್ಲ ಎಂದೆಲ್ಲ ಹೇಳಿದ್ರಂತೆ. ಇದು ಮನೆಯಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿತ್ತು. ರೀತು, ಪವನ್ ಮಾತ್ರವಲ್ಲದೆ ಸಂಜನಾಗೆ ಆಪ್ತರಾಗಿದ್ದಂತಹ ಕೆಲವರು ಸಹ ಸಂಜನಾ ಹೇಳಿಕೆಯನ್ನ ಖಂಡಿಸಿದ್ರು. ಆದರೆ ಸಂಜನಾ ತಮ್ಮ ಹೇಳಿಕೆಯಿಂದ ಹಿಂದೆ ಸರಿದಿರಲಿಲ್ಲ ಎಂಬುದು ವಿಶೇಷ. ಹಾಗಾಗಿ ವೀಕೆಂಡ್ ಎಪಿಸೋಡ್ಗೆ ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇದ್ರು. ನಿರೀಕ್ಷಿಸಿದಂತೆ ನಾಗಾರ್ಜುನ್ ಸಹ ಅದೇ ವಿಚಾರವನ್ನ ಚರ್ಚೆಗೆ ಎತ್ತಿಕೊಂಡಿದ್ದು ಇಲ್ಲಿ ಆಶ್ಚರ್ಯ. ಸಂಜನಾರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ವೇಳೆ ಪ್ರಶ್ನಿಸಿದಾಗ ಸಂಜನಾ ತಿಳಿ ಉತ್ತರವನ್ನ ನೀಡಿ ಜಾರ್ಕೊಂಡಿದ್ರು. ನಾನು ಅವರಿಬ್ಬರ ಆಪ್ತತೆಯನ್ನ ನನಗೆ ನೋಡಲು ಆಗುವುದಿಲ್ಲ ಎಂದಷ್ಟೇ ಹೇಳಿದ್ದೇನೆ, ಬೇರೇನೂ ಹೇಳಿಲ್ಲ ಎಂದಿದ್ರು.
ಆದರೆ ನಾಗಾರ್ಜುನ್ ವಿಡಿಯೋ ಪ್ಲೇ ಮಾಡಿ ಸಂಜನಾ ಹೇಳಿದ್ದೇನು ಎಂಬುದನ್ನ ಎಲ್ಲರ ಮುಂದಿಟ್ಟಿದ್ರು. ಜೊತೆಗೆ ಸಂಜನಾ ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸಿದ್ರು. ಇಲ್ಲವಾದರೆ ಮನೆಯಿಂದ ಹೊರಡಬಹುದು ಎಂದು ಸಹ ನಾಗಾರ್ಜುನ್ ಕಠಿಣವಾಗಿಯೇ ಮಾತನಾಡಿದ್ರು. ಆದರೆ ಈ ವೇಳೆ ಸಂಜನಾ ತಮಗೆ ಯಾರ ದಾಕ್ಷಿಣ್ಯ ಬೇಕಾಗಿಲ್ಲ, ನಾನು ಕ್ಷಮೆ ಕೇಳುವುದಿಲ್ಲ, ಮನೆಯಿಂದ ಹೊರಗೆ ಹೋಗ್ತಾನೆ ಅಂದಿದ್ರು. ಇದಕ್ಕೆ ಒಪ್ಪದಂತಹ ನಟ ನಾಗಾರ್ಜುನ್, ಅದು ಸಾಧ್ಯವೇ ಇಲ್ಲ, ಒಬ್ಬ ಯುವತಿಯ ವ್ಯಕ್ತಿತ್ವದ ಬಗ್ಗೆ ಕಪ್ಪು ಚುಕ್ಕೆಯಂತಹ ಆರೋಪ ಮಾಡಿ ಹಾಗೆ ಹೋಗಲು ಬಿಡೋದು ಸಾಧ್ಯನಾ, ರೀತು ಬಳಿ ಕ್ಷಮೆ ಕೇಳಲೇಬೇಕು ಎಂದಿದ್ರು. ಕೊನೆಗೆ ನಾಗಾರ್ಜುನ್ ಮಾತಿಗೆ ಬಗ್ಗಿದ ಸಂಜನಾ ಕ್ಷಮೆ ಕೇಳಿದ್ರು. ಇನ್ನು ಈ ಚರ್ಚೆಯ ವೇಳೆ ನಾಗಾರ್ಜುನ್ ಅವರು ಪರೋಕ್ಷವಾಗಿ ಸಂಜನಾರ ಡ್ರಗ್ಸ್ ವಿಚಾರವನ್ನ ಕೆದಕಿದ್ದಾರೆ. ನೀವು ಹೊರಗೆ ಅಪರಾಧ ಮಾಡಿದ್ದೀರಾ, ನಿಮ್ಮ ಪಕ್ಕ ಗುರುತಿಸಿಕೊಳ್ಳಲು ನನಗೆ ಅಸಹ್ಯ ಆಗುತ್ತದೆ ಎಂದು ಮತ್ತೊಬ್ಬ ಸ್ಪರ್ಧಿ ಹೇಳಿದ್ರೆ ನಿಮ್ಗೆ ಹೇಗನ್ನಿಸ್ತಿತ್ತು ಎಂದು ಕೇಳಿದ್ರು. ಪರೋಕ್ಷವಾಗಿ ಪ್ರಶ್ನೆ ಕೇಳಿದ್ದು ಅಸಲಿಗೆ ಅದು ಸಂಜನಾರ ಡ್ರಗ್ಸ್ ಪ್ರಕರಣ ಕುರಿತಾಗಿಯೇ ಆಗಿತ್ತು ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಯಾಗ್ತಾ ಇದೆ. Nisarga Gowda, Speed Music Kannada, Bengaluru.